ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ತಿಳ್ಕೊಂಡೇನಿ. ಸೊ ನಾನು ನಿಮಗೆ ಇವತ್ತು ತಿಳಿಸ್ಕೊಡೋದಕ್ಕೆ ಬಂದಿರೋದು ಗುರಳ್ ಪುಡಿ ಮತ್ತು ಪುಟಾಣಿ ಚಟ್ನಿ ಹೆಂಗೆ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದೀನಿ ರೀ. ಇದನ್ನು ನಮ್ಮ ಮೂರು ಸೈಡ್ ನಾವು ಉತ್ತರ ಕರ್ನಾಟಕದಲ್ಲಿ ಖಡಕ್ ರೊಟ್ಟಿ ಜೊತೆ ತಿಂತೇವೆ ರೀ. ಸೊ ಇದನ್ನು ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೇನೆ ರೀ. ಮೊದಲು ನನಗೆ ನಾನು ನಿಮಗೆ ತಿಳಿಸ್ಕೊಡೋದು ಗುರಳ್ ಪುಡಿ ಹೆಂಗೆ ಮಾಡೋದಂತಂದು. ಅದಕ್ಕೆ ಒಂದು ಬಟ್ಲ ನಾನು ಗುರಳ್ ಪು ಗುರಳನ್ನ ಹುರ್ಕೊಂಡೇನಿ ಸ್ವಲ್ಪ. ಅದಕ್ಕೆ ಸ್ವಲ್ಪ ಜೀರಿಗೆ ಬೇಕು, ಉಪ್ಪು ಬೇಕು, ಹಂಗೆ ಒಣ ಖಾರ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇದ್ರೆ ಭಾಳ ಚಲೋ ಆಕೈತೆ ರೀ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡೇನಿ ಬೆಳ್ಳುಳ್ಳಿ. ಆಮೇಲೆ ಕರಿಬೇವು, ಕೊತ್ತಂಬರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದು ಹಿಂಡಿ ಇರಲಿಲ್ಲ ಅಂದ್ರೆ ರೊಟ್ಟಿ ಹೋಗಂಗೆ ಇಲ್ಲ ರೀ. ಹಾಗಾಗಿ ಸ್ವಲ್ಪ ಇದನ್ನ ಹಿಂಡಿ ನಮ್ಮ ಸೈಡ್ ಜಾಸ್ತಿ ಭಾಳ ಮಾಡ್ತಾರೆ. ಗುರಳಿಗೆ ನಾವು ಉಚ್ಚಳು ಸಹ ಅಂತೇವೆ ರೀ. ಸೊ ಇದನ್ನು ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೇನೆ. ಮೊದ್ಲು ಒಂದು ಮಿಕ್ಸಿ ಜಾರಿಗೆ ಗುರಳಷ್ಟು ಹಾಕ್ಕೊಂಡು ರುಬ್ಕೋಬೇಕ್ರಿ ಸಣ್ಣಗೆ. ಜಾ ಅದನ್ನು ರುಬ್ಕೊಂಡ್ಮೇಲೆ ಉಳ್ಕಿದ್ದ ಸಾಮಾನೆಲ್ಲ ಹಾಕೋಬೇಕ್ರಿ. ಅಂದ್ರೆ ಸ್ವಲ್ಪ ಮಸ್ತ್ ಘಮ ಘಮ ಅಂತಂದು ವಾಸನೆ ಬರ್ತೈತಿ. ನೋಡ್ತಿರ್ಬೋದು ನೀವು ಈಗ ಸ್ವಲ್ಪ ಈ ಥರ ಸಣ್ಣಗೆ ಹು ಏನು ಮಿಕ್ಸಿ ಮಾಡ್ಕೊಂಡ್ರೆ ಅದಾದ್ಮೇಲೆ ಉಳ್ಕಿದ್ದು ನಾನು ನಿಮ್ಗೆ ಏನೇನು ತೋರಿಸಿದ್ನಲ್ರಿ, ಜೀರಿಗೆ ಆಯಿತು, ಉಪ್ಪಾಯ್ತು, ಆಮೇಲೆ ಕರಿಬೇವು, ಕೊತ್ತಂಬರಿ, ಒಣ ಖಾರ ಎಲ್ಲನೂ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕ್ರಿ. ಸ್ವಲ್ಪ ಜ ಸಣ್ಣಗೆ ಭಾಳ ಸಣ್ಣಗೆ ಮಾಡಿದ್ರಂತೂ ಘಮ ಘಮ ಅಂತ ವಾಸನೆ ಭಾಳ ಬರ್ತೈತ್ರಿ. ಸೊ ಇದನ್ನು ಖಡಕ್ ರೊಟ್ಟಿ ಜೊತೆ ಹಚ್ಕೊಂಡು ತಿನ್ನಾಕತ್ವಿ ಅಂತಂದ್ರೆ ಅದ್ರ ರುಚಿನ ಬೇರೆ ರೀ. ಒಂದು ರೊಟ್ಟಿ ಹೋಗಲ್ಲ, ಎರಡು ರೊಟ್ಟಿ ಹೋಗ್ತಾವ್ರಿ ಖಡಕ್ ರೊಟ್ಟಿ. ಸೊ ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ನೋಡೋಣ ಹೆಂಗಾಗುತ್ತೆ ಅಂತಂದು ಕಮೆಂಟ್ ಬಾಕ್ಸಲ್ಲಿ ನೀವು ಸಹ ತಿಳಿಸಿ. ಸೊ ಇವೆಲ್ಲ ಸಾಮಾನು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದು ನೀವು, ಸಣ್ಣಗೆ ಮಿಕ್ಸಿ ಮಾಡ್ಕೊಂಡೇನಿ. ಈ ರೀತಿ ಉದ್ರ ಬದ್ರ ಸಣ್ಣಗೆ ಆಗ್ಬೇಕು. ಸೊ ಇದನ್ನ ಒಂದು ತಾಟ್ನಾಗ ತೆಗೇನ್ರಿ. ಈಗ ಸ್ವಲ್ಪ ಆರಾಕ್ ಬಿಡ್ರಿ. ಒಮ್ಮದೊಮ್ಕಲೆ ಮಾಡಿದ ತಕ್ಷಣ ಡಬ್ಬ್ಯಾಗ ಹಾಕಿ ಇಡಬೇಡ್ರಿ, ಒಂದು ಸ್ವಲ್ಪ ವಾಸನೆ ಬಂದಂಗೆ ಆಕೈತಿ. ಅದಕ್ಕೆ ಒಂದು ಸ್ವಲ್ಪ ಆರಿದ ಮೇಲೆ ಡಬ್ಬಿಗೆ ಹಾಕೋಬೇಕ್ರಿ. ಇದಾದ ಇದು ಈ ಥರ ಉದ್ರ ಬದ್ರ ಎಲ್ಲ ಆತಲ್ರಿ. ಇದನ್ನ ಒಂದು ಸ್ವಲ್ಪ ಎತ್ತಿಟ್ಕೊಂಡು ನೆಕ್ಸ್ಟ್ ಈಗ ನಿಮ್ಗೆ ಕಡ್ಲಿ ಚಟ್ನಿ ಅಥವಾ ಪುಟಾಣಿ ಚಟ್ನಿ ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೇನೆ ರೀ. ಅದಕ್ಕೆ ಪುಟಾಣಿ ಏನು ಹುರಿಯೋದು ಬ್ಯಾಡ್ರಿ, ಹಂಗೆ ಇರಲಿ. ಅದಕ್ಕೂ ಸೇಮ್ ಸಾಮಾನು ತೊಗೋಬೇಕ್ರಿ. ಏನಂದ್ರೆ ಜೀರಿಗೆ, ಬೆಳ್ಳುಳ್ಳಿ, ಖಾರ, ಉಪ್ಪು, ಕರಿಬೇವು. ಇದಕ್ಕೆ ನಾನು ಕೊತ್ತಂಬರಿ ಹಾಕಂಗಿಲ್ಲ ರೀ, ಕರಿಬೇವು ಅಷ್ಟೇ ಹಾಕಾಕತ್ತೇನಿ. ಸೊ ಅದ್ರಕ್ಕ ನಾನು ಕರಿಬೇವು ಕೊತ್ತಂಬರಿ ಎರಡೂ ಹಾಕಿದ್ನಿ ರೀ, ಬಟ್ ಪುಟಾಣಿ ಚಟ್ನಿಗೆ ಕರಿಬೇವು ಅಷ್ಟೇ ಹಾಕಾಕತ್ತೇನಿ. ಸೊ ಇದನ್ನು ಸಹ ಸೇಮ್ ಪುಟಾಣಿನ ಫಸ್ಟ್ ಮಿಕ್ಸಿ ಮಾಡ್ಕೊರಿ. ಪುಟಾಣಿ ಅಷ್ಟೇ ರೀ, ಮತ್ತು ಬೇರೆ ಏನು ಹಾಕೋಬೇಡ್ರಿ. ಸೊ ಪುಟಾಣಿ ಅಷ್ಟೇ ಮಿಕ್ಸಿ ಮಾಡ್ಕೊರಿ.
ಸೊ ಈ ರೀತಿ ಎಲ್ಲ ಪುಟಾಣಿ ಮಿಕ್ಸಿ ಆದಮೇಲೆ ಒಂದೆರಡು ಕಾಳು ಉಳಿದಿರ್ತೈತಲ್ಲ, ಪರವಾಗಿಲ್ಲ. ಅದಕ್ಕೆ ನೀವು ಖಾರ, ಉಪ್ಪು, ಹಾಗೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಇವೆಲ್ಲ ಹಾಕ್ಕೊಂಬಿಟ್ಟು ಮತ್ತು ಮಿಕ್ಸಿ ಮಾಡ್ಬೇಕ್ರಿ. ನಿಮಗೆ ಟೈಮ್ ಇತ್ತು ಅಂತಂದ್ರೆ ಬೇಕಂದ್ರೆ ನೀವು ಪುಟಾಣಿ ಹಿಟ್ಟು ಮಾಡ್ಕೊಂಡಿರ್ತೀರಲ್ರಿ, ಪುಟಾಣಿ ಮಿಕ್ಸಿ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಬೇಕಂದ್ರೆ ಜರಡಿ ಹಿಡಿದ್ಬಿಟ್ಟು ಮೇಲೆ ತೌಡ್ಗತೆ ಬರ್ತೈತಿ, ಅದನ್ನು ತೆಗೆದು ನೀವು ಪುಟಾಣಿ ಚಟ್ನಿ ಮಾಡ್ಕೊತೀನಿ ಅಂದ್ರೆ ಹಾಗೂ ಮಾಡ್ಕೋಬೋದು. ಇಲ್ಲ ನಮಗದು ಇರಲಿ, ಉದ್ರ ಬದ್ರಾನ ಇರಲಿ, ಮಿಜ್ಜೆಗೆ ಬ್ಯಾಡ ನಮ್ಗೆ ಅಂತಂದ್ರೆ ಅದನ್ನು ನಾವು ಸಾನಿಸ್ಕೊಳ್ಳಾರ್ದನ ಹಂಗೆ ಮಾಡ್ಕೋಬೇಕು, ನಡಿತೈತ್ರಿ, ಏನಾಗಂಗಿಲ್ಲ. ಸೊ ನಾನಿಲ್ಲಿ ಸಾನಿಸ್ಕೊಂಡಿಲ್ಲ ರೀ, ಅದನ್ನು ಜರಡಿ ಹಿಡ್ದಿಲ್ಲ, ಯಾಕಂದ್ರೆ ನಮ್ಗೆ ಸ್ವಲ್ಪ ಉದ್ರ ಬದ್ರಾನ ಬೇಕು, ಹಾಗಾಗಿ ನಾನು ಸಾನಿಸ್ಕೊಂಡಿಲ್ಲ. ಸೊ ಅದೆಲ್ಲ ಹಾಕಿ ಮಿಕ್ಸಿ ಮಾಡಿದ್ನಿ ರೀ. ಮಿಕ್ಸಿ ಮಾಡಿದ್ಮೇಲೆ ಈ ರೀತಿ ಬಂತು, ನೋಡ್ತಿರ್ಬೋದು ನೀವು ಎಷ್ಟು ಉದ್ರ ಬದ್ರ ಆಗೈತಿ. ಈ ರೀತಿ ಉದ್ರ ಬದ್ರ ಆಗ್ಬೇಕು. ಏನು ಗೊತ್ತಾತಲ್ರಿ, ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿರಿ, ಯಾವ ರೀತಿ ಆಗುತ್ತೆ ಅಥವಾ ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಸೊ ಇದು ಖಡಕ್ ರೊಟ್ಟಿ ಜೊತೆ ಭಾಳ ಚಲೋ ಆಕೈತಿ, ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ರೀ ಎಲ್ಲರಿಗೂ.